ನಮಸ್ಕಾರ ಎಲ್ಲರಿಗೂ, sindhushourya youtube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ರವೆ ದೋಸೆ ಅದ್ರ ಜೊತೆ ಕರಿಬೇವಿನ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ದೋಸೆ ಮಾಡೋದು ಹೇಗೆ ಅಂತೇಳಿ, ಅದ್ರ ಜೊತೆ ಚಟ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನು ಒಂದು ಮಿಕ್ಸಿರ್ ಜಾರಿ ತೊಗೊಂಡಿರೋದು, ಅದಕ್ಕೆ ನಾನು ಒಂದೂವರೆ ಕಪ್ನಷ್ಟು ಚುರುಟಿ ರವೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ನಷ್ಟು ಗಟ್ಟಿ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಕಡೆ ಚುರುಟಿ ರವೆ ಇಲ್ಲಪ್ಪ ಅಂತಂದರೆ ಬಾಂಬೆ ರವೆ ಅಂತಾರಲ್ಲ, ಅದನ್ನಾದರೂ ಹಾಕ್ಕೋಬೋದು. ಒಂದು ಕಪ್ನಷ್ಟು ಒಣಕೊಬ್ಬರಿ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಕಡೆ ಒಣಕೊಬ್ಬರಿ ಪುಡಿ ಇಲ್ಲಪ್ಪ ಅಂತಂದರೆ ಹಸಿ ಕೊಬ್ಬರಿ ಪುಡಿ ಆದ್ರೂ ಹಾಕೋಬೋದು. ಅಂದರೆ ಹಸಿ ಕೊಬ್ಬರಿ ಕಾಯಿ ತುರಿದಿರೋದಾದರೂ ಹಾಕೋಬೋದು. ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊತಾ ಇರೋದು ಹಾಕಿರೋದು. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ನಾನು ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಕಡಿಮೆ ಅನಿಸಿದರೆ ನಾನು ನೆಕ್ಸ್ಟ್ ಕಲಸೋ ಟೈಮಲ್ಲಿ ಬೇಕು ಅಂದರೆ ಹಾಕ್ಕೊತೀನಿ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೊಂಡು ಬಂದಾಯಿತು. ಈಗ ನೋಡಿ ಚೆನ್ನಾಗಿ ರುಬ್ಕೊಂಡಾಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಒಂದು ಮಿಕ್ಸರ್ ಬೌಲ್ ತೊಗೊಂಡು ಅದರೊಳಗೆ ನಾನು ಮಿಕ್ಸಿ ಜಾರಲ್ಲಿರುವಂತಹ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಮಿಕ್ಸಿಯಲ್ಲಿ ಇರುವಂಥ ಹಿಟ್ಟನ್ನು ವೇಸ್ಟ್ ಆಗಬಾರ್ದಲ್ಲ, ಹಾಗಾಗಿ ನಾನು ಅದಕ್ಕೇ ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಮೂಲು ದೋಸೆ ಹಿಟ್ಟು ಮಾ ರೆಡಿ ಮಾಡ್ಕೊತೀವಲ್ಲ ಮನೆಯಲ್ಲಿ, ಮಾಮೂಲು ಅಕ್ಕಿ ದೋಸೆ ಆ ಥರ ಎಲ್ಲ, ಅದೇ ಒಂದು ಕನ್ಸಿಸ್ಟೆನ್ಸಲ್ಲಿ ನಾನು ನೀರು ಹಾಕ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದರೆ ಜಾಸ್ತಿ ನೀರಾದರೆ ಸರಿ ಬರಲ್ಲ. ಈಗ ನಾನು ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ನಾನು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಉಪ್ಪೆಲ್ಲ ಕರೆಕ್ಟಾಗಿ ಆಗಿದೆ. ನೀವು ಬೇಕಾದರೆ ಸೋಡಾ ಪುಡಿ ಬಳಸೋದಾದರೆ ಸೋಡಾ ಪುಡಿ ಹಾಕ್ರಿ, ಇಲ್ಲ ಅಂತಂದ್ರೆ ಏನು ಬೇಡ. ಯಾಕಂದರೆ ಮೊಸರು ಹಾಕಿರ್ತೀವಲ್ಲ, ಬೇಗನೆ ನೆನೆಯುತ್ತೆ. ಈಗ ನಾವು ಸೈಡ್ ಎತ್ತಿಟ್ಬಿಟ್ಟು ಮೀ ಚಟ್ನಿ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಒಂದು ಮಿಕ್ಸಿ ಜಾರಿ ತೊಗೊಂಡು ಸ್ವಲ್ಪ ಬೆಳ್ಳುಳ್ಳಿ, ಅದ್ರ ಜೊತೆ ಒಂದು ಅರ್ಧ ಕಪ್ನಷ್ಟು ಹಸಿ ತೆಂಗಿನಕಾಯಿ ಹಾಕೊಂಡಿದ್ವಿ, ಅದ್ರ ಜೊತೆ ಒಂದು ಅರ್ಧ ಕಪ್ನಷ್ಟು ಹಚ್ಕಡ್ಲೆ ಅಂದರೆ ಪುಟಾಣಿ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀವಿ. ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ತುಂಬ ಖಾರ ಇದೆ ಹಾಗಾಗಿ ಒಂದು ಬೌಲ್ನಷ್ಟು ಕರಿಬೇವನ್ನು ಹಾಕಿದ್ದೀವಿ. ಈಗ ನಾವು ಸ್ವಲ್ಪ ಟೇಸ್ಟ್ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಕಡಿಮೆ ಅನಿಸಿದ್ರೆ ಹಾಕ್ರಿ, ಇಲ್ಲಾಂದ್ರೆ ಏನು ಬೇಡ, ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆ ಹುಳಿಗೆ ಇಷ್ಟಪಡದೇ ಇದ್ದರೂ ಸ್ಕಿಪ್ ಮಾಡ್ಬೋದು ಹುಣಸೆಹಣ್ಣು, ಇಲ್ಲ ಅಂತಂದರೆ ಹುಣಸೆಹಣ್ಣು ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ ಚಟ್ನಿ ಮಾತ್ರ. ಕರಿಬೇವಿನ ಚಟ್ನಿಗೆ ಸೂಪರಾಗಿರುತ್ತೆ ಟೇಸ್ಟ್ ಅಂದರೆ ಮೇನು ಹುಣಸೆಹಣ್ಣೇ. ಈಗ ನೋಡಿ ನುಣ್ಣಗೆ ರುಬ್ಕೊಂಡು ಬರಬಾರ್ದು, ಮಿಕ್ ಮೀಡಿಯಮಾಗಿ ರುಬ್ಕೊಂಡು ಬರ್ಬೇಕು, ಸಖತ್ತಾಗಿರುತ್ತೆ ದೋಸೆಗೆ ಮಾತ್ರ. ನೀವು ಇದೇ ಒಂದು ಕನ್ಸಿಸ್ಟೆನ್ಸಲ್ಲೇ ರೆಡಿ ಮಾಡ್ಕೊಳ್ರಿ, ಸೂಪರಾಗಿರೋಂಥ ಚಟ್ನಿ ರೆಡಿ ಆಯಿತು. ದೋಸೆ ಅಂತನೇನಲ್ಲ, ಚಪಾತಿ ಜೊತೆ ಬಿಸಿ ಬಿಸಿ ಅನ್ನದ ಜೊತೆ ಸೇರಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ನೀವು ಟ್ರೈ ಮಾಡ್ಕೋಬೋದು. ಈಗ ನಾನು ಮಿಕ್ಸಿ ಜಾರಿಗೆ ಕ್ಲೋಸ್ ಮಾಡಿಬಿಟ್ಟು ಈಗ ಹಂಚು ರೆಡಿ ಮಾಡ್ಕೋಬೇಕು, ದೋಸೆ ಹಾಕೋಬೇಕಲ್ವಾ, ಅದಕ್ಕೆ ಈಗ ಚಟ್ನಿ ರೆಡಿ ಆಯಿತು, ದೋಸೆ ಈಗ ನೆಕ್ಸ್ಟ್.
ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ದೋಸೆ ಹಂಚಿಟ್ಕೊಂಡಿದ್ವಿ. ದೋಸೆ ಹಂಚನ್ನು ಬಿಸಿ ಆಯಿತು. ಈಗ ನಮ್ಮ ಮನೆಯಲ್ಲಿರುವಂಥ ಪುಟಾಣಿಗೋಸ್ಕರ ಫಸ್ಟ್ನೇ ದೋಸೆ ಹಾಕ್ತಾಯಿದ್ದೀನಿ.
ನೋಡಿ, ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಜೇನಿನ ಗೂಡು ಥರ ಕಾಣಿಸ್ತಾ ಇದೆ. ನೀವು ಎಣ್ಣೆ ಬೇಕಾದರೆ ಮೇಲೆ ಹಚ್ಬೋದು, ಇಲ್ಲಪ್ಪ ಅಂತಂದರೆ ತುಪ್ಪ ಇದ್ದರೆ ಹಾಕ್ರಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಹಚ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಈಗ ನೋಡಿ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಶುಗ ಶುಗರ್ ಹಾಕಿದ್ದೀವಲ್ಲ, ಅಂದರೆ ಸಕ್ಕರೆ ಹಾಕಿದ್ದೀವಲ್ಲ, ಒಳ್ಳೆ ಕಲರ್ ಬರುತ್ತೆ ದೋಸೆ ಮಾತ್ರ. ನೀವು ಇದೇ ಮೆಥಡಲ್ಲಿ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದ್ವಲ್ಲ. ಇನ್ನೂ ಸ್ವಲ್ಪ ನೀವು ಬೇಯಿಸ್ಬೇಕಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಕಲರ್ ಬರುತ್ತೆ. ನಾನು ಸಾಕು ಇಷ್ಟೇ ಅಂತೇಳಿ ಬೇಯಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಜೇನಿನ ಗೂಡು ಥರ ಬಂದಿದೆ. ಈಗ ದೋಸೆ ಎಲ್ಲ ರೆಡಿ ಆಯಿತು, ಈಗ ಸರ್ವ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದೀವಲ್ಲ, ಎಷ್ಟು ಸ್ಮೂತಾಗಿ ಬಂದಿದೆ. ಈ ಥರ ನೀವು ರೆಸಿಪಿಗಳ್ನೆಲ್ಲ ಮನೆಯಲ್ಲಿ ಬೇಗ, ಅಂದರೆ ಟೈಮ್ ಇಲ್ಲಪ್ಪ, ನೀವು ಡ್ಯೂಟಿಗೆಲ್ಲ ಹೋಗ್ತಾ ಇರ್ತೀರಾ, ಇಲ್ಲ ಲಂಚ್ ಬಾಕ್ಸ್ಗೆಲ್ಲ ಕಟ್ಟಬೇಕು ಅಂತಂದರೆ ನೀವು ಈ ಥರ ಇನ್ಸ್ ಇನ್ಸ್ಟೆಂಟಾಗಿ ಬೇಗನೆ ಒಂದು ಹತ್ತು ನಿಮಿಷದೊಳಗೇ ನೀವು ರೆಡಿ ಮಾಡ್ಕೋಬೋದು. ಈ ಥರ ರೆಸಿಪಿಗಳ್ನ ನೀವು ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಕೊಂಡು ಟ್ರೈ ಮಾಡಿ ಆಯಿತಾ. ದೋಸೆ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸರ್ವ್ ಮಾಡೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you.